ಅಣ್ಣ, ತಮ್ಮ ಅಭಿಪ್ರಾಯ ಅಣ್ಣ?
ನಮ್ಮ ಅಭಿಪ್ರಾಯ ಈ ಸಲ ಹೇಗಾದರೂ ಮಾಡಿ ನಮಗೆ ಕಾಂಗ್ರೆಸ್ ಬಂದರೆ ಒಳ್ಳೆಯದು ಸರ್.
ಇವಾಗ ರಾಹುಲ್ ಗಾಂಧಿ ಅವ್ರು ಬರ್ಬೇಕಾ, ಮೋದಿ ಅವ್ರು ಬರ್ಬೇಕಾ?
ಸರ್, ಇದು ರಾಹುಲ್ ಗಾಂಧಿ ವರ್ಸಸ್ ಮೋದಿ ಅಲ್ಲ, ಇದು ನಮ್ಮ ದೇಶ ಉಳಿಬೇಕು, ನಮ್ಮ ರಾಜ್ಯ ಉಳಿಬೇಕು ಅಂದ್ರೆ ಕಾಂಗ್ರೆಸ್.
ನಿಮ್ಗೆ ಅದಕ್ಕೆ ವ್ಯಕ್ತಿ ಬೇಕಲ್ವಾ
ಸರ್? ಅದಕ್ಕೆ ವ್ಯಕ್ತಿ 140 ಕೋಟಿ ಜನದಲ್ಲೂ ಅವರು ಸಮರ್ಥರೇ ಇದ್ದಾರೆ. ಒಬ್ಬ ಏಕ ವ್ಯಕ್ತಿ ನಂಬಿಕೊಂಡು ನಮ್ಮ ಪ್ರಜಾಪ್ರಭುತ್ವ ನಾಶ ಆಗ್ತಾ ಇದೆ.
ಇಲ್ಲಿ ಇವಾಗ shobha karandlaje ಅವರು, ರಾಜೀವ್ ಗೌಡರು ನಿಂತವ್ರೆ. ನಿಮ್ಮ ಖುಷಿ ಏನು, ನಿಮ್ಮ ಪ್ರೀತಿ ಏನು, ಯಾರು ಓಟ್ ಹಾಕ್ಬೇಕು?
ಸರ್, ನನ್ನ ಪ್ರಕಾರ ನೋಡಂಗ್ರೆ ಶೋಭಾ ಅವ್ರಿಗೆ. ಯಾಕಂದ್ರೆ ಲಾಸ್ಟ್ ಟೈಮ್ ಸದಾನಂದ ಗೌಡರು ನಿಂತಿದ್ರು ಬಿಜೆಪಿ ಕಡೆಯಿಂದ, ಅವ್ರನ್ನೂ ಗೆಲ್ಸಿದ್ವಿ. ಇವಾಗ ನೋಡ್ಬೇಕಂದ್ರೆ shobha karandlaje ಅವ್ರಿಗೆ ಟಫ್ ಕಾಂಪಿಟೇಷನ್ ಇಲ್ಲ ಅನಿಸ್ತಾ ಇದೆ ನನಗೆ. ಯಾಕಂದ್ರೆ ನಮಗೆ ಗೊತ್ತಿರೋ
ತುಂಬಾ ಚೆನ್ನಾಗಿ ಓದಿದ್ದಾರೆ ರಾಜೀವ್.
ಹೌದು, ರಾಜೀವ್ ಗೌಡರು ಓದಿದ್ದಾರೆ, ತುಂಬಾ ಎಜುಕೇಟೆಡ್, ವೆಲ್ ಎಜುಕೇಟೆಡ್. ಬಟ್ ನಮಗೆ ಅವ್ರಿಗೆ ಪೊಲಿಟಿಕಲ್ ನಾಲೆಜ್ ಇದೆಯಾ ಇಲ್ವಾ ಅಂತ ನಮಗೆ ಗೊತ್ತಿಲ್ಲ. ಅಭಿಪ್ರಾಯ, ಪರ್ಸನಲ್ ಅಭಿಪ್ರಾಯ ಇದು ಅಷ್ಟೇ.
ತಮ್ಮ ಅಭಿಪ್ರಾಯ?
ಅಭಿಪ್ರಾಯ ಅಂದ್ರೆ ಈಗ ನಮ್ಮ ಕ್ಷೇತ್ರದಲ್ಲಿ ಬದಲಾವಣೆ ಬೇಕು.
ಯಾರು ಮಾಡಬೇಕು?
ಈಗ ಕೊಡ್ಲಿ, ರಾಜೇಗೌಡರು ಅವರಿಗೆ.
ರಾಜೇಗೌಡರು ಬರಲಿ ಅಂತೀರಾ?
ಹೌದು.
ನಿಮ್ಗೆ ಯಾರು ಬೇಕು ಪ್ರಧಾನಮಂತ್ರಿ? ಅಲ್ಲ, ಅರ್ಹತೆ ಯಾರಿಗಿದೆ?
ಮೋದಿ.
ಮೋದಿ ಅವ್ರಿಗಿದೆ ಅರ್ಹತೆ. ನಿಮ್ಗೆ ಯಾರು ಬರಬೇಕು, ಯಾರು ಬಂದ್ರೆ ಒಳ್ಳೇದಾಗುತ್ತೆ?
Shobha Karandlaje.
Shobha Karandlaje ಬರಲಿ. ಕಾರಣ
ಅಂದ್ರೆ ಎಲ್ಲ ಒಳ್ಳೆ ಕೆಲಸ ಮಾಡಿದ್ದಾರೆ.
ರಾಷ್ಟ್ರದಲ್ಲಿ ಯಾರು ಪ್ರಧಾನಮಂತ್ರಿ ಆಗಬೇಕು? ಒಂದು ರಾಹುಲ್ ಗಾಂಧಿ, ಒಂದು ಖರ್ಗೆ ಅವರು, ಒಂದು ಮೋದಿಜಿ. ಈ ಮೂರಲ್ಲಿ ಯಾರು ಜಿ?
ಮೋದಿಜಿನೇ ಆಗಬೇಕು.
ಮೋದಿಜಿ ಆಗ್ಬೇಕು. ಕಾರಣ?
ಕಾರಣ ನಮ್ಮ ಇವತ್ತು ಭಾರತ ಅನ್ನೋದು ನಮ್ಮ ಹಿಂದೂ ರಾಷ್ಟ್ರ. ನಾವು ಮೋದಿಯವರು ಬಂದರೆ ನಾವು ನೆಮ್ಮದಿಯಿಂದ ಓಡಾಡ್ಕೊಂಡಿರ್ಬೋದು. ಬಟ್ ಏನಂದರೆ ನಾವು ನೇರವಾಗಿ ಎಲ್ಲೋದ್ರೂ ನಮ್ಮದು ಅನ್ನೋದಿರ್ಬೋದು. ನಾವೇನಾದ್ರೂ ನಮ್ಮ ಕೈಯಾರ ಬಿಟ್ಕೊಟ್ರೆ ನಮ್ಮ ಮನೆ ನಾವು ಮಾರ್ಕೊಂಡಂಗೆ.
ಒಂದು ಉತ್ತಮ ಕ್ಯಾಂಡಿಡೇಟ್ ಬೇಕು. ಅದರಲ್ಲಿ ಮೂರು ಜನ ಇದ್ದಾರೆ. ಒಂದು ರಾಹುಲ್ ಗಾಂಧಿಯವರು, ಒಂದು ಮಲ್ಲಿಕಾರ್ಜುನ್ ಖರ್ಗೆ ಅವರು, ಒಂದು ಮೋದಿಜಿಯವರು. ನೀವು ಯಾವ ಜಿನ ಇಷ್ಟಪಡ್ತೀರಾ?
ಮೋದಿ.
ಮೋದಿಯವ್ರನ್ನ.
ಮೋದಿ.
ಕಾರಣ ಅಲ್ಲಿ ನೋಡಿ, ಇಲ್ಲೇ ಹೇಳಿ.
ಕಾರಣ ಅಂತ ಇಲ್ಲ, ಇಡೀ ಪ್ರಪಂಚಕ್ಕೆ ಗೊತ್ತಿರೋ ವಿಷಯನೇ. ಪ್ರಪಂಚಕ್ಕೆ ಗೊತ್ತಿರೋ ವಿಷಯನೇ ನಮಗೇನೆ ಅಂತ ಹೇಳೋದಂತ ಹೇಳಿ.
ಅಂದ್ರೆ ನಿಮಗೆ 10 ವರ್ಷ ಆಗಿದೆ, ಇನ್ನೂ ಇರಬೇಕು ಅಂತ ಅನ್ಸಿದ್ಯಾ?
ಇನ್ನೂ ಅವ್ರು ಇನ್ನೂ 30 ವರ್ಷ ಇದ್ರು ನಮ್ಗೆ ಇನ್ನೂ ಖುಷಿನೇ.
ಇಲ್ಲ, ಅವ್ರು 75 ವರ್ಷಕ್ಕೆ ಸ್ಟಾಪ್ ಅಂದವರಲ್ಲ.
ಇಲ್ಲ, ನೆಕ್ಸ್ಟ್ ಅವರು ಬ್ರ್ಯಾಂಡ್ ಅವ್ರ ಶಿಷ್ಯ ಇನ್ನೊಬ್ರು ರೆಡಿ ಇದಾರಲ್ಲ.
ಯಾರದು?
ಯೋಗಿ.
ಯೋಗಿ ಆಗಿತ್ತೇನೋ?
ಯೋಗಿ ಫೈರ್ ಬ್ರ್ಯಾಂಡ್ ಯೋಗಿ ಬರ್ತಾ ಇದ್ದಾರೆ ನೆಕ್ಸ್ಟ್.
ದರ್ಶನ್ ಬ್ಲ್ಯಾಕ್ ಸ್ಟೋನ್ ಅಗರಬತ್ತಿ ಅವರಿಂದ ಇವರ ಉತ್ತಮ ಮಾತಿಗೆ ನಮ್ಮ ಪ್ರೀತಿಯಿಂದ ಒಂದು ಕೊಡುಗೆ. ಒನ್ ಮೋರ್ ಒನ್ ಮೋರ್ ಕಡೆಗೆ ಏನಂತೀರಾ?
ಖಂಡಿತ sir, one more one more.
One more.
Eco Planet Elevators and Accelators presents Nanna Votu Nanna Maatu, powered by Orient Bell Tiles ಮತ್ತು Sai Shubh Tours, co powered by India Sweet House, gifting partner Darshan Black Stone Agarbatti. Eco Planet Elevators and Accelators presents Nanna Votu Nanna Maatu, powered by Orient Bell Tiles ಮತ್ತು Sai Shubh Tours, co powered by India Sweet House, gifting partner Darshan Black Stone Agarbatti.
ಅಣ್ಣ, ಇಲ್ಲಿ ಇವಾಗ ಎಲೆಕ್ಷನ್ ಇದೆ, Lok Sabha election. ನೀವು ನಿಮ್ಮ ಪ್ರೀತಿಯಿಂದ ಯಾರನ್ನು ನಿಲ್ಲಿಸಬೇಕು, ಯಾರನ್ನು ಗೆಲ್ಲಿಸಬೇಕು, ನಿಮ್ಮ ಅಭಿಪ್ರಾಯ?
ನಮಗೇನು ಯಾರು ಗೆದ್ರೆ ಏನು ಸರ್, ದೇಶ ಸೇವೆ ಮಾಡೋರು ಇರಬೇಕು.
ನಮಗೆ ಕಾಂಗ್ರೆಸ್ ಮುಖ್ಯ.
ಕಾಂಗ್ರೆಸ್ ಮುಖ್ಯ.
ಕಾಂಗ್ರೆಸ್ ಮುಖ್ಯ.
ರಾಹುಲ್ ಗಾಂಧಿ ಅವರು ಬರ್ಬೇಕಾ, ಖರ್ಗೆ ಅವ್ರು ಬರ್ಬೇಕಾ?
ರಾಹುಲ್ ಗಾಂಧಿ ಪ್ರಧಾನಿ ಆಗಬೇಕು,
ಪ್ರಧಾನಮಂತ್ರಿ ಆಗ್ಬೇಕು. Shobha Karandlaje ಅವರು ಹಾಗೂ ರಾಜುಗೌಡರು ನಿಂತವ್ರೆ, ತಮ್ಮ ಅಭಿಪ್ರಾಯ ಯಾರು ಗೆಲ್ಲಿಸ್ಬೇಕು ಅಂತ?
ಸರ್, ಇಲ್ಲೇ ಹೇಳ್ತೀನಿ, BJP.
BJP ಗೆಲ್ಬೇಕು ಅಂತೀರಾ?
BJP ಗೆಲ್ಬೇಕು.
ಇವಾಗ ಇಲ್ಲಿ ಬಸ್ ಫ್ರೀ, ಆ ಫ್ರೀ ಎಲ್ಲ ಕೊಟ್ಟವ್ರಲ್ಲ, ಅವನ್ನ ಗೆಲ್ಲಿಸ್ಬೇಕಲ್ಲ ರಾಜುಗೌಡ್ರನ್ನ.
ಸರ್, ಬಸ್ ಫ್ರೀ ಕೊಟ್ಟಿದ್ರು ರಾಜ್ಯ ಸರ್ಕಾರ, ರಾಜ್ಯ ಸರ್ಕಾರ ಗೆಲ್ಸಿದ್ವಲ್ಲ, 130 ಸೀಟ್ ಕೊಟ್ಟಿದ್ವಲ್ಲ ಅವ್ರಿಗೆ, ಅದಕ್ಕೆ ಅವರು ಬಸ್ ಫ್ರೀ ಕೊಟ್ಟಿದ್ದಾರೆ. ಇದು ಸೆಂಟ್ರಲ್ಲೇ ಬೇರೆ, ಸ್ಟೇಟೇ ಬೇರೆ.
ಇವಾಗ ಸಿದ್ದರಾಮಯ್ಯವರು ಎಲ್ಲ ಬಸ್ ಫ್ರೀ, ಗ್ಯಾಸ್ ಫ್ರೀ, ಆ ಫ್ರೀ, ಈ ಫ್ರೀ ಅಂತ ಕೊಟ್ಟಿದ್ದಾರೆ.
ಸರ್, ಒಳ್ಳೆ ಕೆಲಸ, ಒಳ್ಳೆ ಆಸ್ಪತ್ರೆ ಕೊಡಿ, ಒಳ್ಳೆ ಎಜುಕೇಷನ್ ಕೊಡಿ ಮಕ್ಕಳಿಗೆ. ಮಕ್ಕಳಿಗೆ ಬರ್ತಕ್ಕಂಥ ಈಗ ನೋಡಿ, ರೈತರದ 4,000 ರೂಪಾಯಿನ ಕಿತ್ಕೊಂಡು ಅದನ್ನು ಹೆಣ್ಮಕ್ಳಿಗೆ ಕೊಡುವಂಥದ್ದು ಏನಿದೆ ಅದು? ಯಡಿಯೂರಪ್ಪ 4,000 ಕೊಟ್ಟಿದ್ದನ್ನು ಕಿತ್ಕೊಂಡು ಇವ್ರಿಗೆ ಕೊಟ್ಟಿದ್ದಾರೆ. ಇದು ಅಧರ್ಮ ಅಲ್ವಾ? ಒಬ್ಬ ರೈತ ದುಡ್ದಾಗ ಮಾತ್ರ ಜಗತ್ತಿಗೆ ಅನ್ನ ಇರುತ್ತೆ. ರೈತನ ದುಡ್ಡು ಕಿತ್ಕೊಂಡು ಹೆಣ್ಮಕ್ಳು ಕೊಟ್ಟು ಆಮೇಲೆ ಪಾಪ ಯಾರೋ ಎಣ್ಣೆ ಹೊಡೆಯೋರಿಗೆಲ್ಲ ಅವ್ರಿಗೆ ಡಬಲ್ ರೇಟ್ಗಳು ಮಾಡಿಕೊಂಡು ಇದ್ಯಾವುದು?
ಇಲ್ಲಿ ಬಂದು shobha karandlaje ಅವರು ನಿಂತಿದ್ದಾರೆ.
ಹೌದು,
ಅವ್ರ ಬಗ್ಗೆ ನಿಮ್ಮ ಅಭಿಪ್ರಾಯ? ಇಲ್ಲಿ ರಾಜೇಗೌಡರು ಅಂತ ಅವರು ಎಜುಕೇಟೆಡ್ ಕ್ಯಾಂಡಿಡೇಟ್ ನಿಂತಿದ್ದಾರೆ, ಡಾಕ್ಟ್ರು, ಅವರು ಪ್ರೋತ್ಸಾಹ ಕೊಡ್ತೀರಾ, shobha karandlaje ಅವರು ಪ್ರೋತ್ಸಾಹ ಕೊಡ್ತೀರಾ?
ಈಗ ನರೇಂದ್ರ ಮೋದಿ ಎಂತ ಪೊಸಿಷನ್ ಬಂದಿದ್ದಾರೆ ಅಂದ್ರೆ ಕ್ಯಾಂಡಿಡೇಟ್ ಯಾರೇನಿಲ್ರಿ ಬಿಜೆಪಿಗೆ ಹಾಕ್ಬಿಡ್ತಾರೆ.
ಹಂಗೆ ಇಲ್ಲಿ ಯಾರೂ ಇಲ್ಲ, ಕ್ಯಾಂಡಿಡೇಟ್ ಇಂಪಾರ್ಟೆಂಟ್ ಅಲ್ಲ,
ಹಂಗೆ ಇಲ್ಲ ಅಂತಲ್ಲ, ಇದೆ, ಬಟ್ ಜಾಸ್ತಿ
ಒಂದು 30 to 40% candidate ನೋಡಿಲ್ಲ, 20% ಇದೆ.
ಜಾಸ್ತಿ ಇಲ್ಲ, ಒಂದು 20%.
ಯಾರನ್ನು ಗೆಲ್ಲಿಸ್ಬೇಕು, ಯಾರನ್ನು ಸೋಲಿಸ್ಬೇಕು ಅಂತ ನಿಮ್ಮಲ್ಲಿರೋ ಅಭಿಪ್ರಾಯಗಳೇನು?
Modi once more.
Modi once more ಅಂತ ಇದ್ದೀರಾ, ಕಾರಣ?
ಕಾರಣ ತುಂಬ ಚೇಂಜಸ್ ಆಗಿದೆ. ಅದರಲ್ಲಿ ಮೊನ್ನೆ ಭಾಷಣ ಕೊಟ್ಟಿದ್ದಾರೆ, ಬರೀ ಜಸ್ಟ್ ಟ್ರೈಲರ್ ಇದೆ, ಪಿಕ್ಚರ್ ಅಭಿ ಬಾಕಿ ಇದೆ ಅಂತ ಹೇಳಿದ್ದಾರೆ. ಆ ಪಿಕ್ಚರ್ ನೋಡೋ ಸಲುವಾಗಾದ್ರೂ ಹಾಕ್ಬೇಕು.
ಯಾರನ್ನು ಗೆಲ್ಲಿಸಬೇಕು, ಯಾರನ್ನು ಸೋಲಿಸಬೇಕು, ಕಾರಣ?
ಬಿಜೆಪಿ ಸರ್ಕಾರ ಬರಬೇಕು.
ಕಾರಣ?
ಕಾರಣ ಅಂದ್ರೆ ನಮಗೆ ಮೋದಿ ಫಸ್ಟ್. ಮೋದಿ ಅವರು ಹಿಂದುತ್ವಕ್ಕೆ ಸ್ವಲ್ಪ ಜಾಸ್ತಿ ಬೆಲೆ ಕೊಡ್ತಾರೆ. ಇವರು ಕಾಂಗ್ರೆಸ್ ಅವರು ನಮ್ಮನ್ನ ಒಂಥರ ಏನೋ ಒಂಥರ ಇದ್ರ ಥರ ನೋಡ್ತಾರೆ, ನಮ್ಗದು ಇಷ್ಟ ಆಗಲ್ಲ.
ದೇಶಕ್ಕೆ ಒಂದು ಒಳ್ಳೆ ಉತ್ತಮ ಮಾತು ಹೇಳಬೇಕು ಅಂದರೆ ಏನು ಹೇಳ್ತೀರಾ?
ಏನಂದ್ರೆ ಯಾವುದು ಫ್ರೀ ಅದು ಎಲ್ಲ ಕೊಡಬಾರ್ದು. ಯಾಕಂದ್ರೆ ದುಡಿಬೇಕು, ತಿನ್ಬೇಕು. ಇವತ್ತೊಂದು ದಿವಸ ಫ್ರೀ ಇರುತ್ತೆ, ನಾಳೆ ದಿವಸ ಇರಲ್ಲ. ಇವತ್ತು ಫ್ರೀ ಕೊಟ್ಟಿರ್ತಾರೆ, ನಾಳೆ ನಾವೇನು ಮಾಡೋಣ? ನಾನು ಇವತ್ತು ಕರೆಂಟ್ ಬಿಲ್, ಮನೆ ಬಿಲ್ ಆಗಲಿ ನಾನು ಫ್ರೀಯಾಗಿ ತೊಗೊಂಡಿಲ್ಲ. ಕರೆಂಟ್ ಬಿಲ್ಲು ನಾನು ಕಟ್ತಾನೆ ಇದ್ದೀನಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.